ಜಿಲ್ಲೆಯಲ್ಲಿ ಸುಮಾರು 66,629 ಮೆಟ್ರಿಕ್ ಟನ್ ನಮ್ಮದು ಈ ವರ್ಷ ಬೇಡಿಕೆ ಇತ್ತು. ಅದರಲ್ಲಿ ಅಗೇನ್ ಓಪನಿಂಗ್ ಬ್ಯಾಲೆನ್ಸು ಮತ್ತು ಅದು ಸುಮಾರು 19,262 ಇತ್ತು. ಮತ್ತು ನಮಗೆ ಸುಮಾರು ಏನು ಸರಬರಾಜಾಗಿದೆ 40,825 ಸರಬರಾಜಾಗಿದೆ. ಹಾಗೂ ಇದೆಲ್ಲ ಸೇರಿ ಸುಮಾರು 59,507 ಮೆಟ್ರಿಕ್ ಟನ್ ಸರಬರಾಜಾಗಿದೆ. ಇಲ್ಲಿವರೆಗೆ ನಮ್ಮದು 51,513 ವಿತರಣೆಯಾಗಿ ಸುಮಾರು 7,994 ಮೆಟ್ರಿಕ್ ಟನ್. ಇದು ಆ್ಯಸ್ ಪರ್ ನಮ್ದು ಏನು POS machine ಇರ್ತದೆ, ಆ ಒಂದು ಡಾಟಾವನ್ನು ತೊಗೊಂಡು ಮಾತನಾಡ್ತದೆ. ಸ್ವಲ್ಪ ಅವರು ಅಪ್ಡೇಷನ್ನಲ್ಲಿ ಮತ್ತು ಇದಕ್ಕೂ ಸ್ವಲ್ಪ ವ್ಯತ್ಯಾಸ ಇರ್ಬೋದು. ಬಟ್ ಆ್ಯಸ್ ಪರ್ ನಾವೇನು ಮಾನಿಟರಿಂಗ್ ಮಾಡ್ತೀವಿ ಆ ಪ್ರಕಾರ this is the. ಮತ್ತು ನಮಗಿನ್ನೂ ಆ್ಯಸ್ ಪರ್ ಗುರಿ ನಮಗಿನ್ನೂ 7,154 ಟನ್ನು ಗೊಬ್ಬರ ಸರಬರಾಜು ಆಗಬೇಕು, ಅದು ಆಗಸ್ಟು ಮತ್ತು ಸೆಪ್ಟೆಂಬರ್ ಒಳಗೊಂಡಂತೆ. ಸೊ ವಿಶೇಷವಾಗಿ ಜಿಲ್ಲೆಯಲ್ಲಿ ನಾನು ಈಗಾಗಲೇ ಹೇಳಿದಾಗೆ ಸುಮಾರು 3,14,000 ಏನು ಟಾರ್ಗೆಟ್ ಇತ್ತು. 98-99% ಈಗಾಗಲೇ ಬಿತ್ತನೆ ಆಗಿದೆ. ಅದರಲ್ಲಿ ವಿಶೇಷವಾಗಿ ಮೆಕ್ಕೆಜೋಳ ಏನಿದೆ, ನಾವು ಕಳೆದ 5 ವರ್ಷದ ಒಂದು ಇದ್ರ ಮೇಲೆ ಸರಾಸರಿ ಈ ವರ್ಷ 2,06,338 ಹೆಕ್ಟರ್ ಅಂತ ಗುರಿ ನಾವು ನಿಗದಿ ಮಾಡಿಕೊಂಡಿದ್ವಿ. ಈಗ ನಮ್ಮ ರಿಪೋರ್ಟಿಂಗ್ ಪ್ರಕಾರ ಸುಮಾರು 2,48,493 ಹೆಕ್ಟರಷ್ಟು ಬಿತ್ತನೆ ಆಗಿದೆ. ಅಂದರೆ ಈ ವರ್ಷ ನಾವು ಗುರಿ ನಿಗದಿ ಮಾಡೋದಕ್ಕೆ ಸುಮಾರು 42,000 ಹೆಕ್ಟರ್ ಆಗ್ತದೆ. ಆದರೆ ಕಳೆದ ವರ್ಷ ಸುಮಾರು 2,20,000 ಹೆಕ್ಟರ್ ಬಿತ್ತನೆ ಆಗಿತ್ತು. ಸೊ ಕಳೆದ ವರ್ಷ ತಗೊಂಡ್ರೆ ನಮ್ದು 28,000 ಹೆಕ್ಟರು ಈ ವರ್ಷ ಹೆಚ್ಚು ಬಿತ್ತನೆ ಆಗಿದೆ ಮೇಜ್. ಎರಡನೇದು.